amogh ಕೂಡಲೇ ಸ್ಟೇಷನ್ ಹೊರಟು ಬಂದಿದ್ದ. ರೀಚ್ ಆಗ್ತಿದ್ದ ಹಾಗೆ ಸ್ಟೇಷನ್ ಸ್ಥಿತಿ ನೋಡಿ ಅವನು ಒಂದು ಹೆಜ್ಜೆ ಹಿಂದಿಟ್ಟ. ಅಲ್ಲಿನ ಚೇರ್ ಮತ್ತೆ ಟೇಬಲ್ಗಳೆಲ್ಲ ಮುರಿದು ಬಿದ್ದಿದ್ರೆ ಫೈಲ್ಸ್ ಎಲ್ಲ ಚೆಲ್ಲಾಪಿಲ್ಲಿ ಆಗಿದ್ವು. ಅಷ್ಟೇ ಅಲ್ಲ, ಎಲ್ಲಾನು ಕೇರ್ಫುಲ್ ಆಗಿ ಕಣ್ಣಲ್ಲೇ ಸ್ಕ್ಯಾನ್ ಮಾಡಿದ ಅವನಿಗೆ ಅಲ್ಲೇನೋ ಆಗ್ಬಾರ್ದೇ ಇದ್ದಿದ್ದಾಗಿದೆ ಅಂತ ಗೊತ್ತಾಯ್ತು. ಅವನು ಒಳಗಡೆ ಹೋಗಿ, ಏನಾಯ್ತು ಇನ್ಸ್ಪೆಕ್ಟರ್, ಸ್ಟೇಷನ್ ಯಾಕೆ ಹೀಗಾಗಿದೆ ಅಂತ ಕೇಳಿದಾಗ ಸ್ವಲ್ಪ ಗಾಬರಿ ಇದ್ದ Hasina ಮಲಿಕ್, ಬನ್ನಿ amogh, ನನಗೀಗ ನಿಮ್ಮ ಹೆಲ್ಪ್ ಬೇಕು ಅಂದರು. amogh, ಹೇಳಿ ಏನು ಮಾಡಬೇಕು ಅಂತ ಕೇಳಿದಾಗ ಅವರು, ನಾವೊಂದು rape and murder case main accused arrest ಮಾಡಿದ್ವಿ. ನಾನು ರೌಂಡ್ಸಿಗೆ ಹೋಗಿದ್ದಾಗ ಅವನ ಚೇಲ ಬಂದು ನಮ್ಮ ಆಫೀಸರ್ಸ್ನೆಲ್ಲ ಹೊಡೆದು ಆರೋಪಿನ ಕರ್ಕೊಂಡು ಹೋಗಿದ್ದಾನೆ. ಈಗ ನಮ್ಮ ಆಫೀಸರ್ಸ್ನೆಲ್ಲ ಸೀಕ್ರೆಟಾಗಿ ಹಾಸ್ಪಿಟಲ್ಗೆ ಸೇರಿಸಿದ್ದೀನಿ. ಈಗ ಪ್ರಾಬ್ಲಮ್ ಏನು ಅಂದರೆ, ನಾವಿವತ್ತು ಬೆಳಗ್ಗೆ 10 ಗಂಟೆಗೆ ಅವನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂದರು. ಅಮೋಘಗೆ ಈಗಲೂ ಅದಕ್ಕೂ ತನಗೂ ಅದಕ್ಕೂ ಏನು ಸಂಬಂಧ ಅಂತ ಗೊತ್ತೇ ಆಗಲಿಲ್ಲ. ಇನ್ಸ್ಪೆಕ್ಟರ್ ಮಾತು ಮುಂದುವರಿಸಿ, ಅವನನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಲ್ಲ ಅಂದರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗೋಗುತ್ತೆ. ಈಗಿರೋ ಸಿಚುವೇಶನಲ್ಲಿ ನಾನು ಅಫಿಷಿಯಲ್ ಆಗಿ ಯಾರ ಹೆಲ್ಪನ್ನು ಕೇಳೋದಕ್ಕಾಗಲ್ಲ. ಆದರೂ ನನ್ನ ಅಧಿಕಾರ ಯೂಸ್ ಮಾಡಿಕೊಂಡು ಕೆಲವು ಪೊಲೀಸ್ ಸ್ಟೇಷನ್ ಮತ್ತು ಟ್ರಾನ್ಸ್ಪೋರ್ಟ್ ಪಾಯಿಂಟ್ಸನ್ನೆಲ್ಲ ಅಲರ್ಟ್ ಮಾಡಿದ್ದೀನಿ. ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ನೀವತ್ತು ಕಿಡ್ನಾಪ್ ಸೀನಲ್ಲಿ ತೋರಿಸಿದ ಧೈರ್ಯ, ಬುದ್ಧಿವಂತಿಕೆ ಮತ್ತು ಲಾಸ್ಟ್ ಟೈಮ್ ಜ್ಯುವೆಲ್ರಿ ಶಾಪ್ ಇನ್ಸಿಡೆಂಟ್ನ ಈಸಿಯಾಗಿ ಸಾಲ್ವ್ ಮಾಡಿದ ನೆನಪಾಯ್ತು. ಸೊ ನೀವೇನಾದರೂ ಹೆಲ್ಪ್ ಮಾಡ್ಬೋದು ಅನ್ನಿಸ್ತು. ನಾನೊಬ್ಳೆ ಹೋಗೋದಕ್ಕಿಂತ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗೋದು ಬೆಟರ್ ಅನ್ನಿಸ್ತು. ಅದಕ್ಕೆ ಈ ಟೈಮಲ್ಲಿ ನಿಮ್ಮನ್ನು ಡಿಸ್ಟರ್ಬ್ ಮಾಡಬೇಕಾಯ್ತು. ನೀವು ನಿದ್ದೆ ಮಾಡಿದ್ರೇನೋ, I'm very sorry ಅಂತ ಸ್ವಲ್ಪ ಸಂಕೋಚದಲ್ಲೇ ಹೇಳಿದ್ರು. amogh, ನೋ ಪ್ರಾಬ್ಲಮ್, ಅವ್ರು ಯಾವ ಟೈಮ್ಗೆ ಎಸ್ಕೇಪ್ ಆಗಿದ್ದು ಅಂತ ಕೇಳ್ದ. ಇನ್ಸ್ಪೆಕ್ಟರ್, CCTV check ಮಾಡಿದ್ದೀನಿ, ಅವನು ಎಸ್ಕೇಪ್ ಆಗ್ಬೇಕಾದ್ರೆ 11 ಗಂಟೆ ಆಗಿತ್ತು ಅಂದರು. amogh ವಾಚ್ ನೋಡ್ಕೊಂಡ, 12:30 ಆಗಿತ್ತು. ಅವ್ನು ತಪ್ಪಿಸ್ಕೊಂಡು 1.5 ಅವರ್ಸ್ ಆಗಿದೆ. ನಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ, ಬೇಗ ಅವ್ರನ್ನ ಹುಡುಕ್ಬೇಕು, let's go ಅಂದ amogh ಪೊಲೀಸ್ ಜೀಪ್ ಬೇಡ ಅಂತ ತನ್ನ ಕಾರ್ ಕಡೆ ಓಡ್ದ. ಕಾರ್ ಪೊಲೀಸ್ ಸ್ಟೇಷನಿಂದ ಹೊರಟ ಮೇಲೆ ಅವ್ರು ಯಾವ ಡೈರೆಕ್ಷನಲ್ಲಿ ಹೋಗಿದ್ದಾರೆ ಅಂತ ಇನ್ಫಾರ್ಮೇಷನ್ ಸಿಕ್ಕಿದ್ಯಾ ಅಂತ ಕೇಳ್ದ. ಇನ್ಸ್ಪೆಕ್ಟರ್ ಲೆಫ್ಟ್ ಸೈಡ್ ಕೈ ತೋರಿಸಿದ್ರು. amogh ಲೆಫ್ಟ್ ಅಂತ ತಗೋತಾ, ನೀವು ಆಲ್ರೆಡಿ ಬಸ್ ಸ್ಟ್ಯಾಂಡ್ ಮತ್ತು ರೈಲ್ವೆ ಸ್ಟೇಷನ್ ಎಲ್ಲ ಬ್ಲಾಕ್ ಮಾಡಿಸಿರೋದ್ರಿಂದ ಅವ್ರು ಸಿಟಿ ಬಿಟ್ಟು ತುಂಬ ದೂರ ಏನು ಹೋಗಿರಲ್ಲ, ಮೊದಲು 10 ಕಿಲೋಮೀಟರ್ ರೇಡಿಯಸ್ಸಲ್ಲಿ ಚೆಕ್ ಮಾಡೋಣ ಅಂದ. ನಂತರ ಅವರು ಅಲ್ಲಲ್ಲಿ ಕಾರ್ ನಿಲ್ಲಿಸ್ಕೊಂಡು ಓಪನ್ ಇದ್ದ ಕೆಲವೇ ಕೆಲವು ಶಾಪ್ಗಳಲ್ಲಿ ವಿಚಾರಿಸಿದ್ರು. ಆಗ ಇನ್ಸ್ಪೆಕ್ಟರ್, ನಾವಿಲ್ಲಿನ CCTV ಫುಟೇಜ್ಗಳನ್ನ ಚೆಕ್ ಮಾಡ್ಬೋದಲ್ಲ ಅನ್ನೋ ಐಡಿಯಾ ಹೇಳಿದ್ರು. ಆದರೆ amogh, ಅದಕ್ಕೆಲ್ಲ ತುಂಬ ಟೈಮ್ ಆಗ್ಬಿಡುತ್ತೆ ಮೇಡಮ್, ಯಾವ ಕ್ಲೂನು ಸಿಗದೆ ಡೆಡ್ ಎಂಡ್ ರೀಚ್ ಆದಾಗ ಆ ಆಪ್ಷನ್ ಬಗ್ಗೆ ಯೋಚನೆ ಮಾಡೋಣ ಅಂದ. ಸ್ವಲ್ಪ ಹೊತ್ತು ವಿಚಾರಿಸಿದ ನಂತರ ಅವರು ಒಂದು ಏರಿಯಾ ರೀಚ್ ಆದರು. ಅಲ್ಲಿ ನೆಕ್ಸ್ಟ್ ಅವ್ರಿಗೆ ಯಾವ ಕ್ಲೂನು ಸಿಗಲಿಲ್ಲ. amogh ಒಂದು ಕಡೆ ಕಾರ್ ನಿಲ್ಲಿಸಿ ಆ ಏರಿಯಾದಲ್ಲಿ ಹೈಡಿಂಗ್ ಪ್ಲೇಸಸ್ ಯಾವುದಾದ್ರೂ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. Hasina ಮಲಿಕ್ ಸುತ್ತ ನೋಡ್ತಾ, ಅವ್ರು ಇಲ್ಲೆಲ್ಲಾದರೂ ಔತ್ಕೊಂಡಿದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇಲ್ಲ ಅಂದಾಗ amogh, ನಾವಿಲ್ಲೇ ಎಡವಿರೋದು. ಕ್ರಿಮಿನಲ್ ಸ್ಮಾರ್ಟ್ ಇದ್ದಾನೆ ಅಂದರೆ ಅವನು ಪೊಲೀಸ್ ಯಾವ ಪ್ಲೇಸಲ್ಲಿ ಚೆಕ್ ಮಾಡಲ್ಲ ಅಂತ ಥಿಂಕ್ ಮಾಡಿ ಅಲ್ಲೇ ಬಚ್ಚಿಟ್ಕೊಂಡಿರ್ತಾನೆ. ಇಲ್ಲಿವರೆಗೂ ಒಬ್ಬರಲ್ಲ ಒಬ್ಬರು ಆ ಕಾರ್ ಪಾಸ್ ಆಗೋದನ್ನ ನೋಡಿದ್ದಾರೆ. ಆದರೆ ಈ ಏರಿಯಾ ಎಂಟರ್ ಆದಮೇಲೆ ಆ ಕಾರ್ ಮತ್ತೆಲ್ಲೂ ಕಾಣಿಸ್ಕೊಂಡೇ ಇಲ್ಲ. ಅಂದ್ರೆ ಏನರ್ಥ?
ಮತ್ತೆ ನೀವು ಇನ್ನೊಂದು ನೋಟಿಸ್ ಮಾಡಿದ್ದೀರಾ? ಈ ಏರಿಯಾಗೆ ಇರೋದೇ 2 ಎಕ್ಸಿಟ್. ಎರಡೂ ಕಾರ್ನರೆಲ್ಲೋ CCTVನ ಈಗಾಗಲೇ ಚೆಕ್ ಮಾಡಿದ್ದೀವಿ. ಕಾರ್ ಈ ಪ್ಲೇಸ್ಗೆ ಎಂಟರ್ ಆಗಿರೋದು ಕನ್ಫರ್ಮ್, ಬಟ್ ಎಕ್ಸಿಟ್ ಆಗಿಲ್ಲ. ಅಂದರೆ ಅವ್ರು ಈ ಏರಿಯಾ ಬಿಟ್ಟು ಹೋಗೇ ಇಲ್ಲ ಅಂತ ಆ ಕಡೆ ಈ ಕಡೆ ಸೂಕ್ಷ್ಮವಾಗಿ ನೋಡ್ತಾ ಹೇಳ್ದ. ಇನ್ಸ್ಪೆಕ್ಟರ್ ಏನೋ ಯೋಚಿಸ್ತಾ what next ಅಂತ ಕೇಳಿದ್ರು. ಅವ್ರು ಇವಾಗ ಅಮೋಘ್ ಇನ್ಸ್ಟಿಂಕ್ಟ್ಸ್ನ ಕಂಪ್ಲೀಟ್ ಆಗಿ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗಲೇ ಅಮೋಘ್ ಕಣ್ಣಿಗೆ ಒಂದು ಬಿಲ್ಡಿಂಗ್ ಕಾಣಿಸ್ತು. ಅದ್ರ ಮುಂದೆ ನಿಂತಿದ್ದ ವಾಚ್ಮನ್ ಕಡೆ ಅವನು ಓಡೋಗಿ ಕೆಲವು ನಿಮಿಷಗಳ ಕಾಲ ಏನೋ ಮಾತಾಡಿ ವಾಪಸ್ ಬಂದ. ಇನ್ಸ್ಪೆಕ್ಟರ್ ಅವಸರದಲ್ಲಿ ಏನಾದರೂ ಗೊತ್ತಾಯ್ತಾ ಅಮೋಘ್ ಅಂತ ಕೇಳಿದ್ರು. ಅಮೋಘ್, ಈ ಏರಿಯಾದಲ್ಲಿ ಯಾವುದೂ ಪಾಳ್ ಬಿದ್ದಿರೋ ಬಿಲ್ಡಿಂಗ್ಗಳಿಲ್ವಂತೆ, ಹಾಗೆ ಖಾಲಿ ಇರೋ ಜಾಗನೂ ಇಲ್ಲ. ಬಟ್ ಒಂದು ಜಾಗದಲ್ಲಿ ಹೈಡ್ ಮಾಡ್ಕೊಂಡಿರೋ ಸಾಧ್ಯತೆ ಇದೆ ಅಂದವನು ಕಾರ್ ಸ್ಟಾರ್ಟ್ ಮಾಡ್ದ. ಕೆಲವೇ ಕ್ಷಣಗಳಲ್ಲಿ ಕಾರು ಒಂದು ಜಾಗದ ಮುಂದೆ ಸ್ಟಾಪ್ ಆಯ್ತು. ಆ ಜಾಗ ನೋಡಿ ಇನ್ಸ್ಪೆಕ್ಟರ್ ಶಾಕ್ ಆದ್ರು. ವಾಟ್, ಅವ್ರು ಎಲ್ಲಿರ್ತಾರೆ ಅನ್ಸುತ್ತಾ ನಿಮಗೆ ಅಂತ ಅವ್ರು ನಂಬೋದಕ್ಕಾಗದೆ ಕೇಳಿದಾಗ ಅಮೋಘ್, ಎಸ್, ಪ್ರಿಸೈಸ್ ಆಗಿ ಹೇಳಬೇಕು ಅಂದರೆ ಇದು ಸೇಫೆಸ್ಟ್ ಜಾಗ. ನಾರ್ಮಲ್ ಆಗಿ ಇಲ್ಲಿ ಜನರು ಓಡಾಟ ಇರಲ್ಲ. ಈ ಏರಿಯಾದಲ್ಲಿರೋದೆಲ್ಲ ರಿಚ್ ಪೀಪಲ್ಸ್ ಇರೋ ಮನೆಗಳೇ. ಸೊ ಅವ್ರು ಯಾರು ಈ ಕಡೆ ತಲೆನೂ ಹಾಕಲ್ಲ. ಅದು ಅಲ್ಲದೆ ಇದು ಕ್ಲೋಸ್ ಆಗಿ ತುಂಬ ಟೈಮ್ ಆಯಿತು. ಈಗ ಯಾರು ಅದನ್ನು ಯೂಸ್ ಮಾಡ್ತಿಲ್ಲ. ಅವ್ರು ಬುದ್ಧಿವಂತರಾಗಿದ್ದರೆ ಇದೇ ಜಾಗನ ಚೂಸ್ ಮಾಡಿರ್ತಾರೆ ಅಂತ ಹೇಳ್ತಾ ಕಾರ್ ಎಳೆದು ಆ ಜಾಗದ ಕಡೆ ನೋಡ್ದ. ಅದೊಂದು ಬ್ರಿಟಿಷ್ ಕಾಲದ ಸಿಮೆಟ್ರಿ. ಅದರ ಗೇಟ್ಗಳಿಗೆ ದೊಡ್ಡ ದೊಡ್ಡ ಬೀಗಗಳನ್ನ ಹಾಕಿದ್ರು. ಜನರು ವಾಸ ಮಾಡೋ ಜಾಗದಿಂದ ದೂರದಲ್ಲಿತ್ತು. ಅಮೋಘ್ ಇನ್ಸ್ಪೆಕ್ಟರ್ಗೆ ಸನ್ನೆ ಮಾಡಿ 7 ಅಡಿ ಎತ್ತರ ಇರೋ ಕಾಂಪೌಂಡ್ ಹತ್ತೋದಕ್ಕೆ ಶುರು ಮಾಡ್ದ. ಅವನ ಸ್ಪೀಡ್ ನೋಡಿ ಇನ್ಸ್ಪೆಕ್ಟರ್ಗೆ ಒಂದು ಕ್ಷಣ ಶಾಕ್ ಆಗಿದ್ದು ನಿಜ. ಬಟ್ ಅವ್ರ ಹತ್ರ ಜಾಸ್ತಿ ಯೋಚನೆ ಮಾಡೋಷ್ಟು ಟೈಮ್ ಇರಲಿಲ್ಲ. ಸೊ ಅವ್ರ ತಲೆ ಕೊಡೋಕೊಂಡು ಅವನನ್ನ ಫಾಲೋ ಮಾಡಿದ್ರು. ಅವ್ರು ಮತ್ತೆ ಹೆಜ್ಜೆ ಇಟ್ಟು ಒಳಗಡೆ ಹೋಗಿ ಸುತ್ತ ನೋಡಿದ್ರು. ಒಂದೇ ಒಂದು ಜಾಗದಲ್ಲಿ ಡಿಮ್ ಲೈಟ್ ಕಾಣಿಸ್ತಿತ್ತು. ಅಮೋಘ್ ಒಂದು ದೊಡ್ಡ ಸಮಾಧಿ ಹಿಂದೆ ನಿಂತು ಆ ಜಾಗದಲ್ಲಿ ಏನಾಗ್ತಿದೆ ಅಂತ ಅಬ್ಸರ್ವ್ ಮಾಡ್ದ. 5-6 ಜನ ರೌಂಡಾಗಿ ಕೂತು ಹರಟೆ ಹೊಡಿತಿದ್ರು. ಅವರಲ್ಲಿ ತಪ್ಪಿಸ್ಕೊಂಡಿದ್ದ ಕ್ರಿಮಿನಲ್ ಕೂಡ ಇದ್ದಿದ್ದನ್ನ ನೋಡಿ ಇನ್ಸ್ಪೆಕ್ಟರ್ ಕೋಪ ನೆತ್ತಿಗೇರ್ತು. ಈಗ ನೀವೆಲ್ಲ ಎಲ್ಲಿದ್ದೀರೋ ಅಲ್ಲೇ ನಿಂತಿರಿ, ಒಂದೇ ಒಂದು ಹೆಜ್ಜೆ ಮುಂದೆ ಬಂದರೂ ಶೂಟ್ ಮಾಡ್ಬಿಡ್ತೀನಿ ಅಂತ ವಾರ್ ಮಾಡ್ತಾ ಸೊಂಟದಲ್ಲಿರೋ ಗನ್ ತೆಗೆದಕ್ಕೆ ಮುಂದಾದ್ಲು. ಬಟ್ ಅವಳ ಕೈಗೆ ಗನ್ ಸಿಗ್ಲೇ ಇಲ್ಲ. ಅರ್ಜೆಂಟಲ್ಲಿ ಬರುವಾಗ ಗನ್ನನ್ನ ಸ್ಟೇಷನಲ್ಲೇ ಮರ್ತು ಬಂದ್ಬಿಟ್ಟಿದ್ಲು. ಈಗ ಅವಳ ಹತ್ರ ಬೇರೆ ಯಾವ ವೆಪನೂ ಇರಲಿಲ್ಲ. ಆ ಕ್ರಿಮಿನಲ್ಗಳು ಇನ್ಸ್ಪೆಕ್ಟರ್ ಹತ್ರ ಹೋಗ್ತಿರೋದನ್ನ ನೋಡಿ ಅಮೋಘ್ ಹೋಗ್ಬೇಕು ಅನ್ಕೊಂಡ. ಆದ್ರೆ ಅಷ್ಟರಲ್ಲಿ Hasina ಮಲಿಕ್ ಮಿಂಚಿನ ವೇಗದಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿರೋದು ಕಾಣಿಸ್ತು. ಅವ್ರ ಫೈಟಿಂಗ್ ಸ್ಕಿಲ್ಸ್ ನೋಡಿ ಅಮೋಘ್ ಅಲ್ಲೇ ನಿಂತ. ಒಂದೇ ನಿಮಿಷದಲ್ಲಿ Hasina ಮಲಿಕ್ 3 ಜನರನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡಿದ್ರು. ಅವರೆಲ್ಲ ನೆಲದ ಮೇಲೆ ಬಿದ್ದು ನೋವಲ್ಲಿ ನರಳಾಡ್ತಾ ಇದ್ರು. ಅದನ್ನ ನೋಡಿ ಆ ಕ್ರಿಮಿನಲ್ ಗ್ರೂಪ್ ಲೀಡರ್ ಚಪ್ಪಾಳೆ ತಟ್ಟಿ, ವಾಹ್, ನೀನ್ ನೋಡೋದಕ್ಕಷ್ಟೇ ಚೆನ್ನಾಗಿದೆ ಅನ್ಕೊಂಡಿದ್ದೆ, ಪರವಾಗಿಲ್ಲ, ಫೈಟು ಚೆನ್ನಾಗಿ ಮಾಡ್ತೀಯಾ ಅಂತ ಅವಳನ್ನ ಹೊಗಳ್ತಾ ಚಪ್ಪಾಳೆ ತಟ್ತ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಇನ್ನೊಬ್ಬನ್ನು ನೆಲಕ್ಕುರುಳಿಸಿ ಅವನ ಕೈ ತಿರುಚಿದ್ರು.
ಉಳಿದಿಬ್ಬರನ್ನ ನೋಡ್ತಾ, ಇವ್ರಿಗಾದ ಗತಿ ನಿಮಗೆ ಬರಬಾರ್ದು ಅಂದರೆ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಅವ್ರ ಮಾತು ಮುಗಿಯೋದಕ್ಕೆ ಮೊದಲೇ ಒಬ್ಬ ಕ್ರಿಮಿನಲ್ Hasina ಮಲಿಕ್ ಹಿಂದಿಂದ ಬಂದು ಅವ್ರನ್ನ ಹಿಡ್ಕೊಂಡು ಕತ್ತಿನ ಹತ್ರ ಚಾಕು ಹಿಡ್ದ. ಆಗ್ಲೇ ನೆಲದ ಮೇಲೆ ಬಿದ್ದಿದ್ದ ಇನ್ನೊಬ್ಬ ಎದ್ದು ಹಸೀನಾನ ಇನ್ನೊಂದು ಕಡೆಯಿಂದ ಹಿಡ್ಕೊಂಡು, ಸ್ವಲ್ಪ ಅಲ್ಲಾಡಿದ್ರು ಈ ಚಾಕು ಸ್ಮೂತಾಗಿ ನಿನ್ ಕತ್ತಿನ ಸೀಳುತ್ತೆ ಅಂತ ಅವನಂದಾಗ Hasina ಸೈಲೆಂಟಾಗಿ ನಿಂತ್ಲು. ಸುತ್ತ ನಿಂತಿದ್ದ ಕ್ರಿಮಿನಲ್ಸ್ ಜೋರ್ ಜೋರಾಗಿ ನಗ್ತಾ, <laughs> ಮೇಡಮ್ ನಮ್ಮನ್ನ ಅರೆಸ್ಟ್ ಮಾಡೋದಕ್ಕೆ ಬಂದು ನೀವೇ ಅರೆಸ್ಟ್ ಆಗ್ಬಿಟ್ರಲ್ಲ ಮೇಡಮ್ <laughs> ಅಂದ್ರು. ಆಗ ಅವ್ರ ಲೀಡರ್, ಯಾರಾದರೂ ಬೆಲ್ಟಿಂದ ಅವಳು ಕೈ ಕಟ್ಟಾಕ್ರೋ, ಅವಳು ಕರಾಟೆನಲ್ಲಿ ಎಕ್ಸ್ಪರ್ಟ್ ಅನ್ಸುತ್ತೆ, ಒಂದೊಂದು ಏಟನ್ನು ಮುಟ್ಟು ನೋಡ್ಕೊಳ್ಳೋ ಥರ ಕೊಟ್ಟಿದ್ದಾಳೆ ಅಂತ ಕಿರಿಚ್ದ. ಅವರಲ್ಲೊಬ್ಬ ಅವಳ ಕೈ ಕಟ್ ಹಾಕೋದಕ್ಕೆ ಅಂತ ಬಂದಾಗ Hasina ಅವನಿಗೊಂದು ಸ್ಟ್ರಾಂಗ್ ಕಿಕ್ ಕೊಟ್ಟು ಅವನ ತಕ್ಷಣ ಅಮ್ಮ ಅಂತ ಕಿರಿಚ್ಕೊಂಡು ನೆಲಕ್ಕೆ ಬಿದ್ದರೆ Hasina ಉಳ್ದವ್ರ ಕಡೆ ಗುರಾಯಿಸಿದ್ಲು. ಇನ್ನೊಬ್ಬ ಅವಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾದಾಗ ಅಲ್ಲಿ ಒಂದು ವಾಯ್ಸ್ ಕೇಳಿಸ್ತು, ಇನ್ಸ್ಪೆಕ್ಟರ್ಗೆ ತೊಂದರೆ ಕೊಡೋದಕ್ಕೆ ಬಂದರೆ ಏನಾಗುತ್ತೆ ಅಂತ ಗೊತ್ತಾ? ಆ ಧ್ವನಿ ಎಲ್ಲ ಕಡೆ ಪ್ರತಿಧ್ವನಿಸಿದಾಗ ಕ್ರಿಮಿನಲ್ ಶಾಕ್ ಆದ್ರು. ಅವ್ರು ಅದರಿಂದ ಸುಧಾರಿಸ್ಕೊಳ್ಳೋದಕ್ಕೆ ಮೊದಲೇ amogh ಅವ್ರ ಮುಂದೆ ಪ್ರತ್ಯಕ್ಷ ಆಗಿದ್ದ. ಏಯ್, ಯಾರ ನೀನ, ಹೆಂಗ್ ಬಂದೆ ಇಲ್ಲಿಗೆ? ಓ, ಇವಳು ನಿನ್ನ ಹೊರಗಡೆ ನಿಲ್ಸಿ ತಾನೊಬ್ಳೆ ಒಳಗಡೆ ಬಂದಿದ್ಲಾ ಅಂತ ಲೀಡರ್ ಕೇಳಿದಾಗ amogh ಇನ್ನೊಂದು ಹೆಜ್ಜೆ ಮುಂದಿಟ್ಟ. ಅದನ್ನ ನೋಡಿ ಲೀಡರ್ ಮತ್ತೆ, ಏಯ್ ಹೀರೋ, ಸುಮ್ಮನೆ ನಮ್ಮನ್ನ ಎದುರಾಕೊಂಡು ನಿನ್ನ ಗುಂಡಿ ನೀನೇ ತೋಡ್ಕೋಬೇಡ ಅಂತ ಫ್ರೀ ಅಡ್ವೈಸ್ ಕೊಟ್ಟ. ಆದರೂ amogh ಅವನ ಮಾತು ಕೇಳಿದೆ. ಲೀಡರ್ ಅದನ್ನು ಅಬ್ಸರ್ವ್ ಮಾಡಿ, ಏಯ್ ನೀವಿಬ್ರು ಅವಳಿಗೆ ಆ ಮಾತ್ರೆ ಕೊಡ್ರೋ, ಉಳ್ದವ್ರು ಇವನನ್ನ ಒಂದು ಕೈ ನೋಡ್ಕೊಳ್ಳಿ, ಇವನ್ ಯಾಕೋ ಟ್ರಬಲ್ ಮೇಕರ್ ಥರ ಕಾಣಿಸ್ತಿದ್ದಾನೆ ಅಂತ ತನ್ನ ಕಡೆ ಅವ್ರಿಗೆ ಆರ್ಡರ್ ಮಾಡ್ದ. ಅವನ ಚೇಲಾಗಳು ಕೆಲವರು amogh ಮೇಲೆ ಅಟ್ಯಾಕ್ ಮಾಡಿದ್ರು. ಅದೇ ಟೈಮಲ್ಲಿ Hasina ಹಿಡ್ಕೊಂಡಿದ್ದ ಇಬ್ಬರಲ್ಲೊಬ್ಬ ಜೇಬಿಂದ ಯಾವುದೋ ಮಾತ್ರೆ ತೆಗೆದು ಬಲವಂತವಾಗಿ Hasina ಬಾಯಿಗೆ ಹಾಕ್ತ. Hasina ಮಾತ್ರೆ ಉಗುಳೋದಕ್ಕೆ ಟ್ರೈ ಮಾಡಿದ್ರು ಇನ್ನೊಬ್ಬ ಅವಳ ಬಾಯಿ ಓಪನ್ ಮಾಡೋದಕ್ಕೆ ಬಿಡದೆ ಆ ಮಾತ್ರೆ ಅವಳ ಬಾಯಲ್ಲಿ ಕರಗಿ ಹೋಗುವಾಗ ಮಾಡ್ದ. ಏನ್ರೋ ಮಾಡ್ತಿದ್ದೀರಾ, ಬಿಡ್ರೋ ನನ್ನ ಅಂತ Hasina ಕಿರಿಚ್ಕೊಂಡ್ಲು. ಆಗೊಬ್ಬ, ಇನ್ನೊಂದು ಸ್ವಲ್ಪ ಸುಮ್ಮನಿರು ಡಾರ್ಲಿಂಗ್, ಆಮೇಲೆ ನಿಂಗೆ ಸ್ವರ್ಗ ತೋರಿಸ್ತೀವಿ, ಆ ಸರ್ಪ್ರೈಸ್ ಪ್ಯಾಕೇಜ್ನ ವಿಚಾರಿಸ್ಕೊಳ್ಳೋದಕ್ಕೆ ನಮಗೂ ಸ್ವಲ್ಪ ಟೈಮ್ ಬೇಕಲ್ಲ ಅಂತ ಹೇಳ್ತಾ <laughs> ವ್ಯಂಗ್ಯವಾಗಿ ನಕ್ಕ. ಅಷ್ಟರಲ್ಲಿ amogh ತನ್ನ ಮೇಲೆ ಅಟ್ಯಾಕ್ ಮಾಡಿದವ್ರನ್ನ ಹೊಡೆದು Hasina ಹತ್ರ ಬಂದಿದ್ದ. ಅವನ್ಗಷ್ಟು ಚೆನ್ನಾಗಿ ಫೈಟ್ ಮಾಡೋದಕ್ಕೆ ಬರುತ್ತೆ ಅಂತ ಅಲ್ಲಿರೋ ಕ್ರಿಮಿನಲ್ಸ್ಗಷ್ಟೇ ಅಲ್ಲ ಹಸೀನಾಗೂ ಗೊತ್ತಿರಲಿಲ್ಲ. ನೆಕ್ಸ್ಟ್ ಮಿನಿಟ್ amogh ಹಸೀನಾನ ಹಿಡ್ಕೊಂಡವ್ರನ್ನ ಹೊಡೆದ. ನೆಲದ ಮೇಲೆ ಕೂತಿದ್ದ Hasina ಹತ್ರ ಬಂದು, are you okay ಅಂತ ಅವನ್ ಕೇಳಿದಾಗ Hasina ತನ್ನ ಸುತ್ತಲೂ ಸ್ಮಗ್ಲರ್ಸ್ ನೋವಲ್ಲಿ ನರಳಾಡ್ತಾ ಬಿದ್ದಿರೋದನ್ನ ನೋಡಿ ಎಣ್ಣೆ ಹೊಡೆದಿರೋ ಥರ ಮತ್ತಲ್ಲಿ ಮಾತಾಡ್ತಾ, ವೆರಿ ಗುಡ್ ಅಮೋಘ್, ಇವ್ರಿಗೆಲ್ಲ ಹೊಡೆದು ಒಳ್ಳೆ ಕೆಲಸ ಮಾಡಿದ್ರಿ. ಈ ಕಚ್ಚಡ ನನ್ನ ಮಕ್ಕಳು ನನ್ನ ಬಾಯಿಗೆ ಯಾವುದೋ ಮಾತ್ರೆ ಹಾಕ್ಬಿಟ್ರು, ಅವಾಗಿಂದ ತಲೆ ಗಿರ್ರಂತ ತಿರುಗ್ತಾನೆ ಇದೆ. ಇಲ್ಲ ಅಂದಿದ್ರೆ ಇವ್ರಿಗೆಲ್ಲ ನಾನೇ ಒಂದು ಕತೆ ಕಾಣಿಸ್ತಿದ್ದೆ. Thank god, ಒಳ್ಳೆ ಟೈಮಿಗೆ ನೀವು ಬಂದ್ರಿ ಅಂತ ಹೇಳ್ತಾ ಎದ್ದು ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಬ್ಯಾಲೆನ್ಸ್ ಮಾಡೋದಕ್ಕಾಗದೆ ಮತ್ತೆ ನೆಲದ ಮೇಲೆ ಬಿದ್ಲು. ಅಮೋಘ್, ಇನ್ಸ್ಪೆಕ್ಟರ್ ರಿಲ್ಯಾಕ್ಸ್, ನಾನು ಈಗಲೇ ಬೇರೆ ಆಫೀಸರ್ಸ್ಗೆ ಕಾಲ್ ಮಾಡ್ತೀನಿ ಅಂಥೇಳಿ ತಕ್ಷಣ ಪೊಲೀಸಿಗೆ ಫೋನ್ ಮಾಡಿ ನಡೆದಿದ್ದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಲೊಕೇಶನ್ ಶೇರ್ ಮಾಡ್ದ. ಇನ್ಸ್ಪೆಕ್ಟರ್ Hasina ಕಷ್ಟಪಟ್ಟು ಹೇಗೋ ಬ್ಯಾಲೆನ್ಸ್ ಮಾಡಿಕೊಂಡು ಕೊನೆಗೂ ಎದ್ದು ನಿಂತ್ಕೊಂಡ್ಲು. ಎಲ್ಲ ಸ್ಮಗ್ಲರ್ಸ್ಗೂ ಕೈ ಕಾಲ್ಗಳು ಮುರಿದಿರೋ ಥರ ಕಾಣಿಸ್ತು. ಹಾಗಾಗಿ ಅವ್ರಿಗೆ ಎದ್ದೇಳೋದಕ್ಕೂ ಆಗ್ತಿರ್ಲಿಲ್ಲ. ನಂತರ ಅವಳು ಅಮೋಘ್ ಕಡೆ ತಿರುಗಿ, ಹತ್ ಸರಿ ಅಮೋಘ್, ನೀವೇನಿಲ್ಲಿ ಅಂತ ಕೇಳಿದ್ಲು. ಅವಳು ಮಾತ್ರೆ ಎಫೆಕ್ಟಿಂದ ಹೀಗೆ ಮಾತಾಡ್ತಿದ್ದಾಳೆ ಅಂತ ಗೊತ್ತಾಗಿ ಅಮೋಘ್ ಅವಳಿಗೆ ಉತ್ತರ ಕೊಡೋದಕ್ಕೆ ಹೋಗ್ಲಿಲ್ಲ. ಅವಳು ಬೀಳೋ ಹಾಗಾದಾಗ ಅವಳು ಭುಜಾನ್ ಬಿಗಿಯಾಗಿ ಹಿಡ್ಕೊಂಡ. ಅವಳಿಗಿನ್ನೂ ಮಾತ್ರೆ ಮತ್ತು ಹೋಗಿರ್ಲಿಲ್ಲ. ಅಮೋಘ್, ಇನ್ಸ್ಪೆಕ್ಟರ್ ನಿಮಗೆ ನಿಲ್ಲೋದಕ್ಕೂ ಆಗ್ತಿಲ್ಲ, ಬನ್ನಿ ಅಂತ ಹೇಳ್ತಾ ಹಸೀನಾನ ಹೊರಗೆ ಕರ್ಕೊಂಬಂದು ಕಾರಲ್ಲಿ ಕೂರಿಸ್ದ. 5 ನಿಮಿಷಕ್ಕೆ ಅಲ್ಲಿಗೆ ಪೊಲೀಸ್ ಫೋರ್ಸ್ ಬಂತು. Hasina ಆಫೀಸರ್ಸ್ಗೆ ಆ ಸ್ಮಗ್ಲರ್ಸ್ನ ಅರೆಸ್ಟ್ ಮಾಡೋದಕ್ಕೆ ಹೇಳಿದ್ರು. ಅವರೆಲ್ಲ ಹೋದ್ಮೇಲೆ ಅವರು, Amogh, if you don't mind, ನನ್ನನ್ನು ಸ್ವಲ್ಪ ಮನೆಯವ್ರಿಗೂ ಡ್ರಾಪ್ ಮಾಡ್ತೀರಾ ಅಂತ ಕೇಳಿದ್ಲು. Hasina ಡ್ರೈವ್ ಮಾಡೋ ಪರಿಸ್ಥಿತಿಲಿ ಇಲ್ಲ ಅಂತ ಅರ್ಥ ಮಾಡ್ಕೊಂಡು ಅಮೋಘ್ ಅವಳ ಮಾತಿಗೆ ಒಪ್ಕೊಂಡ. ಅಮೋಘ್ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ Hasina ಹತ್ರ ಅವಳ ಮನೆ ಅಡ್ರೆಸ್ ಕೇಳ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಅವಳ ಮನೆಗೆ ರೀಚ್ ಆದ. ಅದಾದ್ಮೇಲೆ ಅವಳನ್ನ ಕಾರಿಂದ ಎತ್ಕೊಂಡು ಮನೆ ಒಳಗಡೆ ಹೋಗಿ ಲಿವಿಂಗ್ ರೂಮಲ್ಲಿದ್ದ ಸೋಫಾ ಮೇಲೆ ಮಲಗಿಸ್ದ. ಮನೆ ನೋಡಿ ಅಮೋಘ್ಗೆ ನಿಜಕ್ಕೂ ಆಶ್ಚರ್ಯ ಆಯ್ತು. ಅವನು, ನಿಮ್ಮ ಮನೆ ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಅದಕ್ಕೆ Hasina, ಇದು ನನ್ನಮ್ಮ ನನಗಂತ ಕೊಟ್ಟಿರೋ ಮನೆ ಅಂತ ಹೇಳಿ ಸುಮ್ಮನಾದ್ಲು. ಒಂದೆರಡು ಸೆಕೆಂಡ್ ಬಿಟ್ಟು, ನನ್ನ ಇಲ್ಲಿವರೆಗೂ ಹತ್ಕೊಂಬಂದ್ರು ನಿಮ್ಗೆ ಸುಸ್ತಾಗ್ತಿಲ್ವಾ? ನನಗೆ ನಿಮ್ಮ ಸ್ಟ್ರೆಂತ್ ನೋಡಿ ಆಶ್ಚರ್ಯ ಆಗ್ತಿದೆ, ನೀವು ಪವರ್ ಟ್ಯಾಬ್ಲೆಟ್ ತಗೋತಿದ್ದೀರಾ ಅಂತ ಕೇಳಿದ್ಲು. ಅಮೋಘ್ ಅದನ್ನು ಕೇಳಿ ಒಂದು ಕ್ಷಣ ಬೆಚ್ಚಿಬಿದ್ದ. ಏನೋ ಪವರ್ ಟ್ಯಾಬ್ಲೆಟಾ ಅಂತ ಆಶ್ಚರ್ಯದಿಂದ ಕೇಳ್ದ. Hasina ಹಾಗೆ ಕೇಳ್ತಿದ್ದ ಹಾಗೆ ಅವನಿಗೆ ದೇಸಾಯಿ ಕೊಟ್ಟಿದ್ದ ಮಾತ್ರೆಗಳೆಲ್ಲ ನೆನಪಾಯ್ತು. ಅಂದ್ರೆ ದೇಸಾಯಿ ನಾನು ಕೊಟ್ಟಿದ್ದು Hasina ಹೇಳ್ತಿರೋ ಹಾಗೆ ಪವರ್ ಪಿಲ್ಲ ಅಂತ ಮನ್ಸಲ್ಲಿ ಯೋಚಿಸ್ದ. ಅಮೋಘ್ ಯೋಚಿಸ್ತಿರೋದನ್ನ ನೋಡಿ Hasina, ನನಗೆ ಹೇಳೋದು ಬೇಡ ಅನ್ಕೊಂಡಿದ್ರೆ ಬೇಡ, ನಾನೇನು ಹೇಳಲೇಬೇಕು ಅಂತ ಫೋರ್ಸ್ ಮಾಡಲ್ಲ, ಆದರೆ ನಿಮ್ಗೆ ಸ್ಟ್ರೆಂತ್ ಇನ್ನೂ I mean ಇದೆ ಅನ್ನೋ ವಿಷಯ ಹೊರಗೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಳ್ಳಿ, ಇಲ್ಲಾಂದ್ರೆ ಅಂತ ಹೇಳ್ತಾ ಜೋರಾಗಿ ಆಕಳಿಸಿ, ತುಂಬ ಸುಸ್ತಾದಂಗೆ ಅನ್ಸ್ತಿದೆ ಅಮೋಘ್, ನೀವು ಅಂತ ಹೇಳ್ತಾ ಹಾಗೆ ಕಣ್ಣು ಮುಚ್ಚಿ ಸೋಫಾಗ್ ವಾಲ್ಕೊಂಡ್ಲು. ಅಮೋಘ್ಗೆ Hasina ಹೇಳಿ ಟ್ಯಾಬ್ಲೆಟ್ ಬಗ್ಗೆ ಮತ್ತೆ ಯೋಚನೆ ಶುರುವಾಯ್ತು. ಅವನ ತಕ್ಷಣ ಜೇಬಿಂದ ಫೋನ್ ತೆಗೆದು ದೇಸಾಯಿ ಕಾಲ್ ಮಾಡ್ದ. ದೇಸಾಯಿ ಕಾಲ್ ಅಟೆಂಡ್ ಮಾಡ್ತಾ, ಹಾಯ್ ಅಮೋಘ್ ಅಂದ.
ಅವತ್ತು ನನಗೆ ನೀವು ಟ್ಯಾಬ್ಲೆಟ್ ಕೊಟ್ಟಿದ್ದು ನೆನಪಿದೆ ಅಲ್ಲ, ನಿಜವಾಗ್ಲೂ ಹೇಳಿ, ನೀವು ಕೊಟ್ಟಿದ್ದು ಯಾವ ಟ್ಯಾಬ್ಲೆಟು, ಅದರಿಂದ ಏನಾಗುತ್ತೆ ಅಂತ ಅಮೋಘ್ ಡೈರೆಕ್ಟಾಗಿ ದೇಸಾಯಿ ಕೇಳ್ದ. ಹಸೀನಾಗೆ ಆ ಮಾತ್ರೆ ಬಗ್ಗೆ ಹೇಗೆ ಗೊತ್ತಾಯಿತು? ದೇಸಾಯಿಗೆ ಅಮೋಘ್ ನಿಜಾನೇ ಹೇಳ್ತಾನ ಅಥವಾ ಏನಾದರೂ ಸುತ್ತಿ ಬಳಸಿ ರಾಂಗ್ ಇನ್ಫಾರ್ಮೇಷನ್ನ ಕೊಡ್ತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.